ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವ್ಸ ನೋಡ್ರಿ, ರುಚಿ ರುಚಿ ಒಳಗ ಪಾಯಸ ಮಾಡ್ತಿರ್ತಾರೆ. ಪಾಯಸದಲ್ಲಿ ನಾನಾ ಥರ ಪಾಯಸ ಬರ್ತಾವ್ರಿ, ಹಲವಾರು ಪಾಯಸ ಬರ್ತಾವ. ಒಂದು ಗೋಧಿ ಅಕ್ಕಿ ಪಾಯಸ ಬರ್ತೈತಿ, ಗೋಧಿ ಕುಟ್ಟಿದ್ದು, ಆಮೇಲೆ ಕಡ್ಲಿಬೇಳೆ ಪಾಯಸ ಬರ್ತೈತಿ, ಆಮೇಲೆ ಶಾವ್ಗೆ ಪಾಯಸ ಬರ್ತೈತಿ, ರವೆ ಪಾಯಸ ಅಂತ ಮಾಡ್ತಾರ ಏನ್ರಿ. ಆ ರೀತಿ ಈಗ ಹೆಸರು ಬೇಳೆ ಪಾಯಸ ಮಾಡ್ತಾರ. ಆ ರೀತಿ ನಾ ಇವತ್ತಿನ ದಿವಸ ನಿಮ್ಮ ವಿಶೇಷ ರೆಸಿಪಿ ಅಂದ್ರೆ ಅಕ್ಕಿ ಗೋಧಿ ಬೇಳೆ, ಅಕ್ಕಿ ಕಡ್ಲಿಬೇಳೆ ಪಾಯಸ. ಅಕ್ಕಿಗೆ ಕಡ್ಲಿಬೇಳೆ ಪಾಯಸ ಯಾವ ರೀತಿ ಮಾಡೋದನ್ನ ತೋರಿಸ್ತೀನಿ, ನೋಡೋಣ ಬನ್ರಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತು ಅಕ್ಕಿ ಕಡ್ಲಿಬೇಳೆ ಪಾಯಸ ಮಾಡೋ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ರಿ. ಸ್ನೇಹಿತರೆ, ಮೊದಲ ನಾ ಏನು ಮಾಡ್ಬೇಕಂದ್ರ ಈಗ ಕಡಲೆಬೇಳೆ ಒಂದು ಬೌಲ್ ತೊಗೊಂಡೇನ್ರಿ. ಇದನ್ನು ಮತ್ತು ಅಕ್ಕಿ ಒಂದು 3 ಸ್ಪೂನ್ ಟೀ ಸ್ಪೂನ್ ತೊಗೊಂಡೇನ್ರಿ. ಇತ್ರನ್ನ ಚೆನ್ನಾಗಿ ತೊಳ್ಕೊಂಬರ್ಬೇಕ್ರಿ. ಈಗ ಏನು ಮಾಡ್ತೀನಿ, ಚೆನ್ನಾಗಿ ತೊಳಿತೀನಿ ರೀ 2 ಸಲ, ಅಂದ್ರೆ ಮ್ಯಾಲಿರುವಂಥ ಇದು ಎಲ್ಲ ಹೋಗ್ಬೇಕ್ರಿ. ಅದಕ್ಕೆ ಚೆನ್ನಾಗಿ ತೊಳಿತೀನಿ ರೀ. ಕಡಲೆಬೇಳೆ ಒಂದು ಬೌಲು, ಆಮೇಲೆ ಅಕ್ಕಿ ಏನೈತಿ 3 ಸ್ಪೂನ್ ತೊಗೊಂಡೇನ್ರಿ, ಚೆನ್ನಾಗಿ ತೊಳೆದೇನ್ರಿ. ನೀವು ಮನೆಯಲ್ಲಿರುವ ಯಾವ ಅಕ್ಕಿ ಅಂದ್ರೆ ಹಾಕೋದು ಏನ್ರಿ, ಹಾಕಿ ಮಾಡ್ಬೋದು ರೀ. ಈಗ ಏನು ಮಾಡ್ತೀನಿ, ಇದಕ್ಕೆ ಕುಕ್ಕರ್ಗೆ ಹಾಕ್ತೇನೆ ರೀ. ಇದನ್ನು ಕುಕ್ಕರ್ಕ ಬೇಯ್ಸಾಕ ಹಾಕ್ತೇನೆ ರೀ. ಮತ್ತು ಯಾವಾಗಲೂ ನೀವು ಕಡಲೆಬೇಳೆ ನೆನೆ ಇಟ್ಟ ಪಾಯಸ ಮಾಡಬೇಡ್ರಿ, ಅಷ್ಟು ಟೇಸ್ಟ್ ಬರಂಗಿಲ್ಲ. ಅದಕ್ಕೇನೈತಿ ಈಗ ಹಿಂಗೆ ಕುದಿಸಿ ನೆನೆ ಇಟ್ಟು ಬೇಯಿಸಿ ಕುದಿಸೋಗಿಂತ ಈ ರೀತಿ ಮಾಡ್ಚಲ್ರಿ. ಇದಕ್ಕೇನೈತಿ 3 ಬೌಲ ನೀರು ಹಾಕೋತೀನಿ ರೀ, ಅಂದ್ ಕುದಿಲಿಕ್ಕೆ ರೀ. ಹಾಂ ನೋಡ್ರಿ, ಈಗ ಏನು ಮಾಡ್ತೀನಿ ಈಗ ಇದನ್ನ ಚೆನ್ನಾಗಿ 3ರಿಂದ 4 ಸೀಟಿ ಒಡಿಸ್ತೀನಿ ರೀ. ಚೆನ್ನಾಗಿ ಬೇಯ್ಬೇಕ್ರಿ. ಹಾಂ ನೋಡ್ರಿ ಸ್ನೇಹಿತರೆ, 3ರಿಂದ 4 ಸೀಟಿ ಹೊಡ್ಸೀನಿ ಈಗ ಏನ್ರಿ. ಯಾಕಂದ್ರೆ ಸಣ್ಣ ಉರಿ ಒಳಗೆ ಇಟ್ಕೊಂಡ ಚೆನ್ನಾಗಿ ಬ್ಯಾಳಿ ಬೇಯ್ಬೇಕ್ರಿ. ಅದಕ್ಕೆ ಸಣ್ಣ ಉರಿ ಒಳಗೆ ಇಟ್ಕೊಂಡ ನಾ ಏನು ಮಾಡೀನಿ, 3ರಿಂದ 4 ಸೀಟಿ ಹೊಡ್ಸೀನಿ ರೀ. ಈಗ ಬರ್ಸನ್ ಸಣ್ಣ ಮಾಡ್ಕೊಂಡ ಇದನ್ನ ತೆಗೆದಿಡ್ತೀನಿ ರೀ. ಇದನ್ನು ಈಗ ನೋಡ್ರಿ, ಚೆನ್ನಾಗಿ ಬ್ಯಾಳಿ ಬೇದದ್ರಿ ಕಡ್ಡಿ ಬೇಳೆ ಪಾಯಸಕ್ಕೆ ಎಷ್ಟು ಚೆನ್ನಾಗಿ ಬೇಯ್ತಾವ ಅಷ್ಟು ಚಲೋ ರೀ. ಅಲ್ಲಿವರೆಗೆ ಏನು ಮಾಡ್ತೀವಿ, ಕುಕ್ಕರ್ ಆರ್ಬೇಕ್ರಿ. ಈಗ ಕುಕ್ಕರ್ ಆರುವಾಗ ಏನು ಮಾಡ್ತೀವಿ, ಬೆಲ್ಲ. ಇದಕ್ಕೆ ಬೆಲ್ಲ ಬೇಕಾದ್ರೆ ಬೆಲ್ಲ ಏನು ಮಾಡ್ತೇನೆ ರೀ, ಒಂದು ಬೌಲ್ಕಿಂತ ಜಾಸ್ತಿ ಬೆಲ್ಲ ತೊಗೊಂಡೇನ್ರಿ. ಇದನ್ನ ಏನು ಮಾಡ್ತೀವಿ, ಕರ್ಗಸುತ್ತೀನಿ. ಯಾಕಂತಂದ್ರೆ ಒಳಗೆ ಕಸ ಕಡ್ಡಿ ಏನಾದ್ರು ಇದ್ದು ಅಂದ್ರೆ ಇದಾಗಬೇಕತ್ತೆ, ಸ್ವಲ್ಪ ನೀರು ಹಾಕೊಂಡ ಕರ್ಸ್ಕೊತೀನಿ ರೀ ಇದನ್ನು. ಸ್ನೇಹಿತರೆ ನೋಡ್ರಿ, ಈಗ ಬೆಲ್ಲ ಕರ್ಗ್ಯದ್ರಿ ಈಗ ಏನ್ರಿ. ಆಮೇಲೆ ಸ್ವಲ್ಪ ಇದನ್ನ ಕೆಳಗಿಟ್ಟ ಇದು ಮಾಡ್ತೇನೆ ರೀ, ಕೆಳಗಿಡ್ತೇನೆ ರೀ. ಸ್ವಲ್ಪ ಇದು ಆಗ್ಬೇಕು, ಆರ್ಬೇಕು. ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಬೇಕ್ರಿ. ಅದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಹುರ್ಕೋತೀನಿ ರೀ. 1 ಸ್ಪೂನ್ 2 ಸ್ಪೂನ್ ಹಾಕಿರ್ತೇನೆ ರೀ.
ಇದು ಪ್ಯೂರ್ ಬೆಣ್ಣೆ ತುಪ್ಪ ರೀ, ಮನೆಯಲ್ಲಿ ತಯಾರು ಮಾಡಿದ್ದು. ಅಂದ್ರೆ ಕುಕ್ಕರ ಮತ್ತು ಆರೂವರೆಗೆ ಮತ್ತು ಅದು ಇದು ಆಗುತ್ತಾನ. ಇದೊಂದು ಡ್ರೈ ಫ್ರೂಟ್ಸ್ ಹುರಿದಿಟ್ಕೋತೀನಿ ರೀ. ಗೋಡಂಬಿ, ಕಾಜು ಅಂತಾರ, ಕಾಜು ಒಂದಿಷ್ಟು ತೊಗೊಂಡೀನಿ, ಅವು ಸ್ವಲ್ಪ ಹುರ್ಕೋತೀನಿ. ಸ್ವಲ್ಪ ಕೆಂಪಗಾದ ಭಾಳ ಇದಾಗಬಾರ್ದು, ಆಗಿಂದಾಗ ಇದಾಗಿಬಿಡ್ತಾವ. ಆಮೇಲೆ ಒಣ ದ್ರಾಕ್ಷಿ ಸ್ವಲ್ಪ ಹಾಕೋತೀನಿ ರೀ. ಇವು ಕೂಡ ತುಪ್ಪದಾಗ ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ. ಸಣ್ಣ ಉರಿ ಒಳಗನ ಮಾಡ್ಬೇಕ್ರಿ, ಎಲ್ಲ ಹೊತ್ತಿ ಹೋಗ್ಬಿಡ್ತದೆ ರೀ. ಏನ್ರಿ ಇದು ಹುರಿದಿದ್ದು ಗೊತ್ತಾಗ್ತದೆ ರೀ. ಸ್ವಲ್ಪ ಉಬ್ಬಾಕತ್ತಿರ್ತಾರವ ಸಾಕ್ರಿ. ಇನ್ನ ಈಗ ಒಲೆ ಆರಿಸ್ಬಿಡ್ತೀನಿ ರೀ. ಕೆಂಪಾಯ್ತಲ್ಲ, ಈಗ ಏನು ಮಾಡ್ತೀನಿ, ಸ್ವಲ್ಪ ಕಸಕಸಿ ಥರ ಗಸಗಸಿ ಕೂಡ ಇದ್ರಾಗ ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಡ್ತೀನಿ ರೀ. ಎಲ್ಲ ಚೆನ್ನಾಗಿ ಇದಾಗ್ತದೆ ರೀ. ಸ್ವಲ್ಪ ಒಣ ಕೊಬ್ಬರಿ ತೊಗೊಂಡೇನಿ ರೀ. ನೀವು ಹಸಿ ಕೊಬ್ಬರಿಯನ್ನ ಗ್ರೇವಿ ಮಾಡಿ ರಸ ಹಾಕ್ತಿರಲ್ಲ, ಅದಕ್ಕೆ ನಾನೇನೈತಿ ನಾ ಇಲ್ಲಿ ಹಸಿ ಕೊಬ್ಬರಿ ಬದಲಿ ಒಣ ಕೊಬ್ಬರಿ ಸ್ವಲ್ಪ ಉಪಯೋಗ ಮಾಡೀನಿ ರೀ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಇದಾತ್ರಿ. ಈಗ ಇದನ್ನ ಮೇಲೆ ಹಾಕೋಕೆ ಬರ್ತದೆ ರೀ. ಏಲಕ್ಕಿ ಪೌಡ್ರ್ ಮಾಡಿ ಇಟ್ಟೀನಿ ರೀ, ಅದನ್ನು ಕೂಡ ಹಾಕ್ತೇನೆ ರೀ ಇವಾಗ. ಈಗ ನೋಡ್ರಿ ಕುಕ್ಕರ್ ಆ ರೀತಿ ನೋಡ್ತೀನಿ ರೀ. ಈಗ ತಣ್ಣಗಾಗಿದೆ ಕುಕ್ಕರ್ ರೀ. ವಾ, ಈ ರೀತಿ ನೈಸ್ ಆಗ್ಯದ ನೋಡ್ರಿ. ಈಗ ಬೇಂದ್ ಬಂದದ ನೋಡ್ರಿ. ಹಿಂಗೆ ನೋಡಿದ್ರೆ ನಾವು ನೋಡ್ರಿ ಬ್ಯಾಳಿ ಏನೈತಿ ಕೈ ಒಳಗೆ ಬಡಿಬೇಕ್ರಿ, ಹಿಂಗೆ ಹಿಟ್ಟು ಆಗ್ಬೇಕು, ಆ ರೀತಿ ನೈಸ್ ಆಗ್ಬೇಕ್ರಿ. ನಾನು ಸ್ವಲ್ಪ ಸಣ್ಣ ಪ್ರಮಾಣದಾಗ ಮಾಡೀನಿ ರೀ. ನೀವು ಬೇಕಂದ್ರೆ ದೊಡ್ಡ ಪ್ರಮಾಣದಾಗ ಮಾಡೋದಿತ್ತ ಎಲ್ಲಾನು ಇದಕ್ಕೆ ಈ ಪ್ರಮಾಣದಾಗ ನೀವು ಮಾಡ್ಕೋಬೋದ್ರಿ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಆಗೈತೆ ನೋಡಿ. ಈಗ ಮಂದಗಾಗೈತಿ ಏನ್ರಿ, ಈ ರೀತಿ ಮಂದಗಾಗ್ಬೇಕ್ರಿ. ಈಗೇನ್ ಮಾಡ್ತೀನಿ, ಅದಕ್ಕೆ ಸ್ಟೋವ್ ಹೊತ್ತಿಸ್ತೀನಿ ರೀ. ಹೊತ್ತಿಸಿ ಬೆಲ್ಲ ಕರಗಿಸಿದ್ದ ನೀರು ಅದಾರಲ್ಲ, ಬೆಲ್ಲದ ಇದು ಹಾಕ್ತೀನಿ ರೀ ಅದಕ್ಕೆ. ಇಲ್ಲಿ ನೋಡ್ರಿ ಬೆಲ್ಲ, ಯಾಕೆ ಬೆಲ್ಲ ಕರಗಿಸ್ಬೇಕ? ಬೆಲ್ಲದಲ್ಲಿ ಇರುವಂಥ ಕಸರನ್ನ ತೆಗ್ಯಾಕ ಅನುಕೂಲ ಆಗಕ್ಕೆ. ಹಂಗ ಹಾಕಿ ಒಳಗೆ ಕಸರು ಇರ್ತೈತ್ರಿ, ಅದಕ್ಕೆ ಬೆಲ್ಲ ಏನೈತಿ ನಾವು ಈ ರೀತಿ ಸೋಸಿ ಹಾಕ್ಬೇಕ್ರಿ. ಏನಿದ್ರು ಸೋಸಿದ್ರಿಂದ ಕಸರು ಕೆಳಗಿತ್ತದ ನೋಡ್ರಿ, ಎಲ್ಲ ಇದ್ರಾಗ ಉಳ್ದು ಬಿಡತ್ತೆ ಚೆನ್ನಾಗಿ ಒಳಗೆ. ಅದಕ್ಕೆ ಸೋಸಿ ಹಾಕ್ಬೇಕು ಇಷ್ಟ ರೀ. ಈಗ ಚೆನ್ನಾಗಿ ಕೈ ಆಡ್ಸ್ಕೊತೇನೆ ರೀ. ಈಗ ಇದೇ ರೀತಿ ನಾವು ಹಬ್ಬ ಹರಿದಿಂದಾಗ ನಾವು ಮನೆಯೊಳಗೆ ಯಾರು ಮಾಡಕ ಇಲ್ಲಪ್ಪ ಅಂದ್ರೆ ಗಡಿಬಿಡಿ ಇತ್ತಂದ್ರ ಅಕ್ಕಿ ಕಡ್ಲಿ ಬೇಳೆ ಪಾಯಸನ ಮಾಡ್ಬೋದ್ರಿ. ಮಾಡಿ ದೇವ್ರಿಗೆ ನೈವೇದ್ಯ ಮಾಡ್ಬೋದು. ಯಾಕಂತಂದ್ರ ಮನೆಯೊಳಗೆ ಮಾಡುವಂತ ಇರ್ಲಿಲ್ಲ, ಟೈಮ್ ಇರ್ಲಿಲ್ಲ ಅಂದ್ರ ಈ ಅಟ್ಲೀಸ್ಟ್ ದೇವ್ರ ಪ್ರಸಾದಕ್ಕಾದ್ರೂ ಈ ರೀತಿ ನಾವು ಮಾಡ್ಕೋಬೋದು. ಈಗ ಚೆನ್ನಾಗಿ ಕುದಿಬೇಕ್ರಿ. ಈಗ ಕುದ್ರೆ ಮತ್ತು ಗಟ್ಟಿ ಆಕತಿ. ಮತ್ತು ನಾವು ಎಷ್ಟು ಗಟ್ಟಿ ಬೇಕು, ಎಷ್ಟು ಮಂದಿಗೆ ಬೇಕು ನಾವು ಆ ರೀತಿ ಇಟ್ಕೋಬೇಕ್ರಿ. ಈಗ ನೋಡಿ ಸ್ವಲ್ಪ ಏನ್ ಮಾಡ್ತೀರಿ, ಉಪ್ಪು ಹಾಕ್ಬೇಕಂತ ಏನ್ರಿ, ಒಂದು ಚಿಟಿಕಿ ಉಪ್ಪು ಹಾಕ್ತೇನ್ರಿ, ಭಾಳ ಹಾಕಂಗಿಲ್ಲ. ಯಾಕ ನೋಡ್ರಿ, ಸಿಹಿ ಇದ್ದಲ್ಲಿ ಸ್ವಲ್ಪ ಉಪ್ಪು ಇರ್ಬೇಕತ್ರಿ, ಅದಕ್ಕೆ ರುಚಿ ಕೊಡ್ತೈತಿ. ಈ ಟೇಸ್ಟೇ ಬೇರೆ ರೀ. ಸ್ವಲ್ಪ ಉಪ್ಪು ಹಾಕೋದ್ರಿಂದ ಸ್ವಲ್ಪ ಹೌದಲ್ಲೋ ಉಪ್ಪು ಹಾಕೇನ್ರಿ. ಉಪ್ಪು ಭಾಳ ಹಾಕ್ಬಾರ್ದ್ರಿ. ಮತ್ತೆ ರುಚಿಗೆ ಸ್ವಲ್ಪ ಉಪ್ಪು ಬೇಕತ್ತ, ಉಪ್ಪು ಹಾಕೋದ್ರಿಂದ ಟೇಸ್ಟ್ ಬರ್ತೈತ್ರಿ. ಅದು ನೋಡ್ರಿ, ಏಲಕ್ಕಿ ಕುಟ್ಟಿಟ್ಟಿನ್ರಿ, ಒಂದು 2 ಏಲಕ್ಕಿ ಪೌಡ್ರ್ ಮಾಡಿ ಇಟ್ಟಿನಿ, ಅದನ್ನು ಕೂಡ ಹಾಕೋತೀನಿ ರೀ ಇವಾಗ. ಏನ್ರಿ ಚೆನ್ನಾಗಿ ಎಲ್ಲ ಕುದಿಯಾಕತ್ತೈತ್ರಿ. ಈಗ ಆವಾಗ ಈಗ ಏನು ಮಾಡಿದ್ರಲ್ಲ, ಇದು ಒಣ ಕೊಬ್ಬರಿ ಮತ್ತು ದ್ರಾಕ್ಷಿ ಮತ್ತು ಗೋಡಂಬಿ ಇವೆಲ್ಲ ಈಗ ತುಪ್ಪದಾಗ ಹುರಿದೀನಿ ರೀ, ಅದನ್ನು ಕೂಡ ಇದಕ್ಕೆ ಹಾಕೋತೀನಿ ರೀ. ಕಸಕಸಿ ಗಸಗಸಿ ಏನ್ರಿ ಇದ್ರಾಗ ಎಲ್ಲ ಹಾಕೋದ್ರಿಂದ ನೀವು ಬೇಕಾದ ಡ್ರೈ ಫ್ರೂಟ್ಸನ್ನು ಬೇರೆ ಬೇರೆ ಡ್ರೈ ಫ್ರೂಟ್ಸನ್ನು ಉಪಯೋಗ ಮಾಡ್ಬೋದು ರೀ. ಈಗ ಇದಷ್ಟೇ ಅಲ್ಲ, ನೀವು ಬೇಕಾದ ಡ್ರೈ ಫ್ರೂಟ್ಸ್ಗಳನ್ನು ಹಾಕೋಬೋದು ರೀ. ಎಷ್ಟು ಡ್ರೈ ಫ್ರೂಟ್ಸ್ ಹಾಕ್ತೀರಿ ಆಟ ಟೇಸ್ಟ್ ಬರ್ತೈತೆ ರೀ. ಈಗ ನಾನು ಈಗ ನೋಡಿ ಚೆನ್ನಾಗಿ ಕುದಿಯಾಕ ಬಿಡ್ತೇನೆ ರೀ. ಈಗ ಇನ್ನೂ ಗಟ್ಟಿ ಆಗ್ತೈತ್ರಿ ಇದು. ನೋಡ್ರಿ, ಪಾಯಸ ಅಂದ್ರೆ ಈ ರೀತಿಯಾಗಿ ಮಂದಗಾಗಿರ್ಬೇಕ್ರಿ. ಇನ್ನು ಕುದ್ದು ಕುದ್ದು ಗಟ್ಟಿ ಆಗ್ತದ್ರಿ ಇದು. ಸ್ನೇಹಿತರೆ, ತುಪ್ಪ ಒಂದು ಸ್ಪೂನ್ ಹಾಕ್ತೇನೆ ರೀ. ಈಗ ಅಲ್ಲಿ ಹಾಕಿನಿ, 1-2 ಸ್ಪೂನ್ ತುಪ್ಪ ಹಾಕ್ತೇನೆ ರೀ. ಆಗ ಒಗ್ಗ ಇದು ಮಾಡಿದ್ನಲ್ಲ, ಡ್ರೈ ಫ್ರೂಟ್ಸ್ ತುಪ್ಪದಾಗ ಕರೆದಿದ್ದೆ, ಇದಾಗ ಮತ್ತೆ ಹಾಕ್ತೇನೆ. ಅಂದ್ರೆ ತುಪ್ಪ ಹಾಕೋದ್ರಿಂದ ಟೇಸ್ಟ್ ಬರ್ತೈತ್ರಿ. ನೋಡಿ ಚೆನ್ನಾಗಿ ಕುದಿಯಾಕತೈತ್ರಿ ಇದು. ಮತ್ತೆ ಕುದ್ದ ಬಳಿಕ ಗಟ್ಟಿ ಆಗ್ತದ್ರಿ. ಇನ್ನು ಬೆಲ್ಲದ ಅಂಶ ಇರ್ತೈತಿಲ್ಲ, ಅದು ಸ್ವಲ್ಪ ಹೀರ್ಕೊತದ್ರಿ. ಸ್ನೇಹಿತರೆ, ಅಕ್ಕಿ ಕಡಲೆಬೇಳೆ ಪಾಯಸ ರೆಡಿ ಆಯ್ತು ನೋಡ್ರಿ. ಏನ್ರಿ ತಕ್ಷಣ ಅಗದಿ ಯಾವುದೇ ಟೆನ್ಷನ್ ಇಲ್ರಿ, ಬೇಗನೆ ಮಾಡ್ಬೋದು. ಏನ್ ನಾವೆಲ್ಲ ಆಫೀಸ್ ಗಿಫೀಸ್ಗೆ ಹೋಗೋದು ಅವಸರ ಇತ್ತಂದ್ರೆ ಈ ರೀತಿ ನೀವು ಅಕ್ಕಿ ಕಡಲೆಬೇಳೆ ಪಾಯಸ ಮಾಡಿ ದೇವ್ರಿಗೆ ಪ್ರಸಾದವನ್ನು ಮಾಡ್ಬೋದು, ನೈವೇದ್ಯವನ್ನು ಮಾಡ್ಬೋದು. ಏನ್ರಿ ಗಡಿಬಿಡಿದ್ದಾಗ, ಅಮಾಸಿ ಹುಣ್ಣಿಮೆ ಇದ್ದಾಗ ನಮ್ಗೇನಪ್ಪ ಇವತ್ತ ಕೆಲಸ ಭಾಳ ಐತಿ, ಏನು ಮಾಡಾಕ ಅಡ್ಗೆ ಮಾಡಕ್ ಆಗಲ್ಲ ಅಂದ್ರ ಈ ರೀತಿ ಅಕ್ಕಿ ಕಡಲೆಬೇಳೆ ಪಾಯಸವನ್ನು ಮಾಡಿ ತುಪ್ಪ ಹಾಕಿ ದೇವ್ರ ನೈವೇದ್ಯ ಮಾಡಿದ್ರೆ ಏನ್ರಿ ಇದು ಭಾಳ ಚಲೋ ರೀ. ಯಾಕ ಹೋಳಿಗೆ ಅದು ಮಾಡಕ್ ಆಗೋದಿಲ್ಲ, ಒಂದ್ ಟೈಮ್ದಾಗ ಮಾಡಕ್ಕಾಗಲ್ಲ. ದೇವ್ರಿಗೆ ಅಟ್ಲೀಸ್ಟ್ ದೇವ್ರಿಗೆ ನೈವೇದ್ಯ ಆದ್ರೂ ಬೇಕತ್ತಂದ್ರ ಮಾಡ್ಬೋದು. ಮಕ್ಕಳಿಗೆ ಕೂಡ ಇದನ್ನ ಮಾಡಿ ಕೊಡ್ಬೋದು, ಭಾಳ ಇಷ್ಟ ಏನ್ರಿ. ಮತ್ತು ದೇಹಕ್ಕೂ ಚಲೋ ರೀ ಇದು ಅಕ್ಕಿ ಕಡಲೆಬೇಳೆ ಪಾಯಸ. ಈ ರೀತಿ ನಾವು ಮನೆಯೊಳಗ ಇವತ್ತಿನ ದಿವಸ ಅಕ್ಕಿ ಕಡಲೆಬೇಳೆ ಪಾಯಸ ಮಾಡಿ ನೋಡ್ರಿ ಎಷ್ಟು ಚಲೋ ಆಗೈತಿ. ಈಗ ಏನ್ ಮಾಡ್ತೇವೆ, ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತೇನೆ ರೀ. ನೋಡ್ರಿ ಸ್ನೇಹಿತರೀಗ ಈ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳಕತ್ತೀನಿ ನೋಡ್ರಿ. ಈ ರೀತಿ ಮಂದಗಾಗಿರ್ಬೇಕ್ರಿ. ಇದ್ರಾಗ ತುಪ್ಪ ಹಾಲು ಹಾಕೊಂಡ ಏನ್ ತಿಂದ್ರಿ ಭಾರಿ ಟೇಸ್ಟ್ ರೀ. ತುಪ್ಪ ಊಟ ಮಾಡುವಾಗ ತುಪ್ಪ ಹಾಲು ಹಾಕೊಂಡು ಊಟ ಮಾಡ್ಬೋದ್ರಿ ಇದನ್ನ. ಏನ್ರಿ ಎಲ್ಲರೂ ಹಸಿಕಾಯಿ ಗ್ರೇವಿ ಮಾಡಿ ಇದು ಮಾಡ್ತಾರ, ನಾ ಮಾಡಿಲ್ಲ. ಅದು ನಾನು ಒಣ ಕೊಬ್ಬರಿಯನ್ನ ಹುರಿದು ಹಾಕೊಂಡಿನಿ ತುಪ್ಪದಾಗ ರೀ. ಸ್ನೇಹಿತರೆ, ಈ ಅಕ್ಕಿ ಕಡಲೆಬೇಳೆ ಪಾಯಸ ಏನ್ರಿ ಈ ರೀತಿ ಪದ್ಧತಿ ಒಳಗೆ ಮಾಡೀನಿ ನಾ. ಈ ಮೆಜರ್ಮೆಂಟ್ ಮೇಲೆ ನಿಮ್ಮೊಳಗೆ ನೀವು ಮಾಡ್ರಿ, ಮಾಡಿ ಹೆಂಗಾಗೈತೆ ಟೇಸ್ಟ್ ಅಂತ ಹೇಳಿದ್ರಿ. ಈ ಅಕ್ಕಿ ಕಡಲೆಬೇಳೆ ಪಾಯಸ ಏನು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತಿನ ದಿವಸ ಅಕ್ಕಿ ಕಡಲೆಬೇಳೆ ಪಾಯಸದ ವಿಡಿಯೋನ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.